ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮೊದಲಿಗೆ ಎನ್ನ ಆರಾಧ್ಯ ದೈವ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸುತ್ತಾ, ಜೀವನದುದ್ದಕ್ಕೂ ದಾರಿದೀಪವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ಯಾವತ್ತೂ ನನ್ನ ವಿದ್ಯಾಗುರುಗಳು ಮತ್ತು ಜನ್ಮದಾತರ ಚರಣಗಳಿಗೆ ನಮನಗಳನ್ನು ತಿಳಿಸುತ್ತಾ, ನಮ್ಮ ಪ್ರೀತಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಾರ ಭವಿಷ್ಯದ ದ್ವಾದಶ ರಾಶಿಗಳ ಮತ್ತು ದ್ವಾದಶ ಲಗ್ನಗಳ ಫಲಾಫಲಗಳತ್ತ ಗಮನವನ್ನು ಹರಿಸುವುದಾದರೆ, ಅದಕ್ಕಿಂತಲೂ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಶೇರ್ ಮಾಡಿ, ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಅನುಕೂಲವಾಗುತ್ತದೆ. ಬನ್ನಿ, ದ್ವಾದಶ ರಾಶಿಗಳ ಮತ್ತು ಲಗ್ನಗಳ ಫಲಾಫಲಗಳತ್ತ ಗಮನವನ್ನು ಹರಿಸುವುದಾದರೆ, ಮೊದಲಿಗೆ ಮೇಷರಾಶಿ. ಈ ವಾರ ನಿಮಗೆ ಮೊದಲು ಅಡಕವಾದ ಕೆಲಸಗಳು ಮತ್ತೆ ಪುನರಾರಂಭವಾಗುವುದು. ನೀವು ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು ಸಂಪೂರ್ಣವಾಗಿ ಇಚ್ಛಿಸುತ್ತೀರಿ. ಚಲನಚಿತ್ರಗಳು ಮತ್ತು ವೆಬ್ ಸೀರೀಸ್ಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುವ ನೀವು ಹೆಚ್ಚಿನ ಆಸಕ್ತಿಯನ್ನು ಅಲ್ಲಿಯೇ ತೋರಿಸುತ್ತೀರಿ. ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತೀರಿ. ಕೆಲಸದಲ್ಲಿರುವವರಿಗೆ ಎಲ್ಲ ವಿಷಯದಲ್ಲಿ ಅನುಕೂಲವಾಗುವ ಸಾಧ್ಯತೆ ಇದೆ. ಎಲ್ಲ ಸಹನಶೀಲತೆಯಿಂದ ಎಲ್ಲ ಕೆಲಸಗಳನ್ನು ನಿರ್ವಹಣೆ ಮಾಡುತ್ತೀರಿ. ಹಳೆಯ ಮನೆಗೆ ಪುನರ್ ವ್ಯವಸ್ಥೆಯನ್ನು ಮಾಡುವ ಒಂದು ವ್ಯವಸ್ಥೆ ನಿಮ್ಮದಾಗಬಹುದು. ವೈವಾಹಿಕ ಸಂಬಂಧದಲ್ಲಿ ಸಂತೋಷವನ್ನು ಹೆಚ್ಚಾಗುತ್ತದೆ. ಹಣ ಗಳಿಸಲು ಹೊಸ ಮಾರ್ಗವನ್ನು ಅನ್ವೇಷಿಸುವಿರಿ. ಈ ಸಪ್ತಾಹವು ಅಂದರೆ ಈ ವಾರವು ಸಾಧನೆಗಳಿಂದ ತುಂಬಿರುವ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ಆದರೆ ಗುರುವಾರ ಮತ್ತು ಶನಿವಾರ ವಿಶೇಷವಾಗಿ ಅನುಕೂಲವಾದ ವಾರ ನಿಮ್ಮದಾಗಲಿದೆ. ಇದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಪ್ರತಿದಿನ ಪಕ್ಷಿಗಳಿಗೆ ನೀರನ್ನು ಮತ್ತು ವಿಶೇಷವಾದ ಆಹಾರವನ್ನು ನೀಡುವುದರಿಂದ ತುಂಬ ಅನುಕೂಲವಾದ ಒಂದು ವಾತಾವರಣವನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು, ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ಈ ವಾರ ನಿಮಗೆ ಅನುಕೂಲವ ಸಂಪೂರ್ಣವಾಗಿರುತ್ತದೆ. ಕೆಲಸದ ಸ್ಥಳದಲ್ಲಿ ಚಟುವಟಿಕೆಗಳಿಂದ ತುಂಬಿರುವ ಒಂದು ವ್ಯವಸ್ಥೆ ನಿಮ್ಮದಾಗುತ್ತದೆ. ಸ್ನೇಹಿತರ ಸಹಾಯದಿಂದ ಕೆಲವು ಮಹತ್ವದ ಕೆಲಸಗಳನ್ನು ಪುನರಾರಂಭಿಸುವ ಒಂದು ವ್ಯವಸ್ಥೆ ಅನುಕೂಲವಾಗುತ್ತದೆ. ಸರ್ಕಾರಿ ಕೆಲಸದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ವಿಶೇಷವಾಗಿ ಸಂಗಾತಿಯೊಂದಿಗೆ ಪ್ರೀತಿ ಮತ್ತು ಸಹಕಾರ ಹೆಚ್ಚಾಗಿರುತ್ತದೆ. ಕುಟುಂಬದಲ್ಲಿ ಹೊಸ ಯೋಜನೆಗಳ ಹಣಗಳನ್ನು ಹೂಡುವ ಸಾಧ್ಯತೆ ಇದೆ. ಗುರುಜನ ಸೇವೆ ಮತ್ತು ಗುರು ಹಿರಿಯರ ಆಶೀರ್ವಾದಗಳು ನಿಮ್ಮ ಮನೆಗೆ ಮತ್ತು ನಿಮಗೆ ಸಂಪೂರ್ಣವಾಗಿ ನಿಮ್ಮ ಕುಟುಂಬಕ್ಕೆ ಲಭಿಸುವ ಸಾಧ್ಯತೆ ಇದೆ. ಅನಗತ್ಯವಾದ ಕೆಲಸವನ್ನು ದೂರ ಹೂಡಿ, ಮುಂಚಿತವಾಗಿ ಅಗತ್ಯವಾದ ಕೆಲಸಗಳನ್ನು ಮುಂಚಿತವಾಗಿ ಮಾಡುವುದರಿಂದ ಸಂಪೂರ್ಣವಾಗಿ ಪೂರ್ಣಗೊಳಿಸುವಿರಿ. ಉತ್ತಮವಾದ ಹಿರಿಯ ಅಧಿಕಾರಿಗಳ ಒಂದು ವ್ಯವಸ್ಥೆ ನಿಮ್ಮ ಆಶೀರ್ವಾದದ ಮೇಲೆ ಸದಾ ಅವರ ಒಂದು ಕೃಪೆ ಇರಲಿದೆ. ಕುಟುಂಬದಲ್ಲಿ ಸಂತೋಷವಾಗಿರುತ್ತೀರಿ. ಈ ವಾರ ಪೂರ್ತಿ ಏನಾದರೂ ವಿಶೇಷವಾದ ಸಾಮಗ್ರಿಗಳನ್ನು ಖರೀದಿಸುವ ವ್ಯವಸ್ಥೆ ನಿಮ್ಮದಾಗಲಿದೆ. ಆದರೂ ವಾರ ಪೂರ್ತಿ ಭಾನುವಾರ ಮತ್ತು ಶನಿವಾರ ತುಂಬ ಬಹಳ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ವಿಶೇಷವಾಗಿ ನೋಡುವುದಾದರೆ ಶನಿವಾರ ಮತ್ತು ಮಂಗಳವಾರ ಅಶುಭ ದಿನಗಳಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ಹನುಮಾನ್ ದೇವರಿಗೆ ಹಣ್ಣು ಮತ್ತು ಹಣ್ಣಿನ ರಸವನ್ನು ದಾನ ಮಾಡುವುದರಿಂದ ತುಂಬ ಅನುಕೂಲವಾಗುತ್ತದೆ. ಇದರೊಂದಿಗೆ ವಾರಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಿಳಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ತುಂಬ ಅನುಕೂಲಕರವಾಗಲಿದೆ. ಇನ್ನು ಮಿಥುನ ರಾಶಿ ಮತ್ತು ಮಿಥುನ ಲಗ್ನಗಳಿಗೆ ಹೋಲಿಸಿ ನೋಡುವುದಾದರೆ ಕೆಲಸದ ಸ್ಥಳದಲ್ಲಿ ಪುರುಷರಿಗೆ ಮಹಿಳಾ ಸಹೋದ್ಯೋಗಿಗಳಿಂದ ವಿಶೇಷ ಸಹಾಯ ದೊರೆಯುವ ಸಾಧ್ಯತೆ ಇದೆ. ಹೊಸ ಪ್ರೇಮ ಸಂಬಂಧದ ಆರಂಭವಾಗುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ನಿಮ್ಮದಾಗಬಹುದು. ಇದರೊಂದಿಗೆ ಹೊಸ ಪ್ರೇಮ ಸಂಬಂಧ ಆರಂಭವಾಗುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣವನ್ನು ತಾವುಗಳು ಕಾಣುತ್ತೀರಿ. ನೀವು ಹೊಸ ತಂತ್ರಜ್ಞಾನಗಳೊಂದಿಗೆ ಕಲಿಯಲು ಆಸಕ್ತರಾಗಿರುತ್ತೀರಿ ವಿದ್ಯಾರ್ಥಿಗಳು. ಇನ್ನು ವಿದ್ಯಾರ್ಥಿಗಳನ್ನು ನೋಡುವುದಾದರೆ ಉನ್ನತ ಶಿಕ್ಷಣಕ್ಕೆ ಉತ್ತಮ ಅವಕಾಶಗಳು ಲಭ್ಯವಾಗುವ ಸಾಧ್ಯತೆ ಈ ವಾರ ಪೂರ್ತಿಯಾಗಿದೆ. ಪ್ರವಾಸವನ್ನು ಪಡೆಯುವುದು, ಕುಟುಂಬದಲ್ಲಿ ಶಾಂತಿಯುತ ವಾತಾವರಣವೂ ಸಹ ನಿಮ್ಮದಾಗಿರುತ್ತದೆ. ನಿಮ್ಮ ಶತ್ರುಗಳು ನಿಮ್ಮ ಮೇಲುಗೈ ಸಾಧಿಸುವ ಒಂದು ವಿಚಾರದಲ್ಲಿದ್ದಾರೆ. ಎಚ್ಚರಿಕೆಯಿಂದ ಶತ್ರುಗಳ ಜೊತೆ ವ್ಯವಹಾರ ಮಾಡಿದರೆ ತುಂಬ ಅನುಕೂಲವಾಗುತ್ತದೆ. ಇನ್ನು ಸೋಮವಾರ ಮತ್ತು ಮಂಗಳವಾರ ಬಹಳ ಉತ್ತಮವಾದ ವಾರಗಳೆಂದೇ ತಿಳಿಸಬಹುದು. ಅದರೊಂದಿಗೆ ಭಾನುವಾರ ಮತ್ತು ಗುರುವಾರ ಸ್ವಲ್ಪ ಅಶುಭ ದಿನಗಳಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ಸಮಾಧಾನಕರವಾಗಿ ನೋಡುವುದಾದರೆ ಪ್ರತಿದಿನ ಬೆಳಗ್ಗೆ ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡಿದರೆ ತುಂಬ ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ವಾರ ಪೂರ್ತಿಯಾಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ಕರ್ಕಾಟಕ ರಾಶಿಗೆ ಸಂಬಂಧಿಸಿದಂತೆ ನೋಡುವುದಾದರೆ ವಾರದ ಆರಂಭದಲ್ಲಿ ವೃತ್ತಿಗೆ ಸಂಬಂಧಿಸಿದ ಹೊಸ ಅವಕಾಶಗಳು ಸಂಪೂರ್ಣವಾಗಿ ಲಭಿಸುವ ಸಾಧ್ಯತೆ ಇದೆ. ಭಯಬೀಳುವ ಅನುಕೂಲವಿಲ್ಲ. ಅನಾನುಕೂಲದಿಂದ ಅನುಕೂಲದ ಕಡೆ ನಿಮ್ಮ ಜೀವನ ಸಾಗುವುದಿದೆ. ನೀವು ಕುಟುಂಬದವರೊಂದಿಗೆ ಉತ್ತಮ ಸಮಯವನ್ನು ಸಂಪೂರ್ಣವಾಗಿ ಸಂತೋಷದಿಂದ ಕಳೆಯುತ್ತೀರಿ. ನೀವು ನಿಮ್ಮ ಪ್ರತಿಸ್ಪರ್ಧಿಗಳ ಜೊತೆ ಮೇಲುಗೈ ಸಾಧಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಪ್ರಸ್ತುತ ಸಮಯ ಉದ್ಯೋಗಾವಕಾಶಗಳಿಗೆ ಸಂಪೂರ್ಣವಾಗಿ ತಾವು ಅಪ್ಲಿಕೇಶನ್ಗಳು ಹಾಕುವುದರಿಂದ ಉದ್ಯೋಗ ಲಭಿಸುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ಉದ್ಯೋಗದಲ್ಲಿ ಒಬ್ಬರಿಗಿಂತಲೂ ಹೆಚ್ಚಿನ ಸಂಬಳವನ್ನು ಪಡೆದು ಲಾಭದಾಯಕವಾಗುವ ಒಂದು ಹುದ್ದೆಗೆ ತಾವು ಹೋಗುವ ಸಾಧ್ಯತೆ ಇದೆ. ಪ್ರಯತ್ನಿಸಿ. ನಿಮ್ಮ ಮಕ್ಕಳ ಪ್ರಗತಿಯಿಂದ ಕುಟುಂಬದಲ್ಲಿ ಸಂತೋಷ ಉಂಟಾಗುತ್ತದೆ. ಆದರೂ ಸಹ ಕುಟುಂಬದ ಒಬ್ಬ ಅಸ್ವಸ್ಥ ಸದಸ್ಯನ ಅನಾರೋಗ್ಯ ಉತ್ತಮದ ಕಡೆ, ಅಂದರೆ ಉತ್ತಮವಾಗುವ ಕಡೆ ಅನುಕೂಲವಾಗುತ್ತದೆ.
ಸಾಲದ ಹಣ ಕುಟುಂಬದ ಜೊತೆ ವಾಪಸ್ಸಾಗುವ ಸಾಧ್ಯತೆ ಇದೆ. ವಾರದ ಮಧ್ಯದಲ್ಲಿ ನಿಮಗೆ ಒಳ್ಳೆಯ ಸುದ್ದಿಯೂ ಸಹ ಸಿಗುವುದಿದೆ. ಮನೆಯಲ್ಲಿ ಮತ್ತು ಕುಟುಂಬದಲ್ಲಿ ಸಂತೋಷದ ವಾತಾವರಣ ತುಂಬಿ ಹರಿಯುವ ಒಂದು ಸಾಧ್ಯತೆ ಹೆಚ್ಚಾಗಲಿದೆ. ಸಂತೋಷದಿಂದಿರಿ, ಶುಭವಾಗಲಿ ಎಂದು ತಿಳಿಸುತ್ತಾ, ಆದರೂ ಸಹ ಸ್ನೇಹಿತರೊಂದಿಗೆ ಪ್ರವಾಸಕ್ಕೆ ಹೋಗುವುದಾದರೆ ಸ್ವಲ್ಪ ಮುಂದೂಡಿದರೆ ತುಂಬ ಉತ್ತಮ. ಬುಧವಾರ ಮತ್ತು ಗುರುವಾರ ಬಹಳ ಅನುಕೂಲಕರವಾದ ವೀಕ್ಷಕರೆಂದೇ ಹೇಳಬಹುದು ವೀಕ್ಷಕರೇ. ಅದರೊಂದಿಗೆ ಸೋಮವಾರ ಮತ್ತು ಶನಿವಾರ ಬಹಳ ಸೂಕ್ತ ಕಾರ್ಯಗಳಿಗೆ ಶುಭವಾಗಿರುವುದಿಲ್ಲ. ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಎಳ್ಳು ಮತ್ತು ಬೆಲ್ಲವನ್ನು ನೀರಿಗೆ ಮಿಕ್ಸ್ ಮಾಡಿ ಅದನ್ನು ನಿಮ್ಮ ಮುಖಕ್ಕೆ 3 ಸಲ ಮೇಲಿಂದ ಕೆಳಕ್ಕೆ ನಿವಾಳಿಸಿಕೊಂಡು ನಿಮ್ಮ ಹತ್ತಿರದಲ್ಲಿರುವ ಅಶ್ವತ್ಥ ಮರದ ಬುಡಕ್ಕೆ ಹಾಕಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ನೋಡುವುದಾದರೆ ಈ ವಾರ ನಿಮ್ಮ ಹಣಕಾಸಿನ ಪರಿಸ್ಥಿತಿ ತುಂಬ ಉತ್ತಮವಾಗಿರುತ್ತದೆ. ಕುಟುಂಬದಲ್ಲಿ ದಾಂಪತ್ಯ ಜೀವನ ಬಲಿಷ್ಠವಾಗುವ ಸಾಧ್ಯತೆ ಇದೆ. ಜನರು ನಿಮ್ಮ ಚಿಂತನೆಯ ಮತ್ತು ಬುದ್ಧಿವಂತಿಕೆಯನ್ನು ಸಂಪೂರ್ಣವಾಗಿ ಮೆಚ್ಚಿಕೊಳ್ಳುತ್ತಾರೆ, ಅಪ್ಪುತ್ತಾರೆ, ಒಪ್ಪುತ್ತಾರೆ. ನೀವು ಇಂಟರ್ವ್ಯೂದಲ್ಲಿ ಭಾಗವಹಿಸುತ್ತಿದ್ದರೆ ಒಂದು ತಾಸು ಮುಂಚಿತವಾಗಿ ಮೊಸರು ಸಕ್ಕರೆಯನ್ನು ತಿಂದು ಹೋದರೆ ತುಂಬ ಉತ್ತಮವಾದ ಯಶಸ್ಸನ್ನು ತಾವು ಪಡೆಯುತ್ತೀರಿ. ಅದರೊಂದಿಗೆ ನಿರುದ್ಯೋಗಿಗಳು ಉದ್ಯೋಗವನ್ನು ಪಡೆಯುವ ಸಾಧ್ಯತೆ ಈ ವಾರ ತುಂಬ ಅನುಕೂಲಕರವಾಗಿದೆ. ನೀವು ಸ್ನೇಹಿತರೊಂದಿಗೆ ಉತ್ತಮ ಸಮಯವನ್ನು ಕಳೆಯುವ ಅನುಕೂಲ ನಿಮ್ಮದಾಗಲಿದೆ. ಆದರೂ ಸಹ ನೀವು ಹೊಸ ವಾಹನ ಅಥವಾ ಮನೆ ಖರೀದಿಸಲು ಯೋಜಿಸುವುದಿದ್ದರೆ ಗುರು ಹಿರಿಯರ ಮಾರ್ಗದರ್ಶನ, ವಕೀಲರ ಮಾರ್ಗದರ್ಶನದೊಂದಿಗೆ ತೆಗೆದುಕೊಂಡರೆ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿಯ ವಾತಾವರಣ ತುಂಬಿ ತುಳುಕುವ ಸಾಧ್ಯತೆ ಹೆಚ್ಚಾಗಿದೆ. ವೃತ್ತಿಯಲ್ಲಿ ದೊಡ್ಡ ಬದಲಾವಣೆಯನ್ನು ಮಾಡುವ ಸಾಧ್ಯತೆಯೂ ಇದೆ. ಎಚ್ಚರದಿಂದ ಹಿರಿಯ ಒಂದು ಅಧಿಕಾರಿಗಳ ಜೊತೆ ವರ್ತನೆ ಮಾಡಿದರೆ ತುಂಬ ಉತ್ತಮವಾದ ಒಂದು ಪೋಸ್ಟ್ಗೆ ತಾವು ಹೋಗುತ್ತೀರಿ. ಆದರೂ ಸಹ ವಾರಪೂರ್ತಿ ನೋಡುವುದಾದರೆ ಶುಕ್ರವಾರ ಮತ್ತು ಶನಿವಾರ ನಿಮಗಾಗಿ ಉತ್ತಮ ದಿನಗಳೆಂದೇ ತಿಳಿಸಬಹುದು. ಅದರೊಂದಿಗೆ ನೋಡುವುದಾದರೆ ವಿಶೇಷವಾಗಿ ನೀವು ಆರೋಗ್ಯದಲ್ಲಿ ದುರ್ಬಲತೆ ಕಾಣಿಸಿಕೊಂಡರೆ ತಕ್ಷಣವೇ ವೈದ್ಯರಿಂದ ಸಲಹೆ ಪಡೆದರೆ ತುಂಬ ಉತ್ತಮವಾಗಿರುತ್ತದೆ. ಮನೆಯಲ್ಲಿ ಒಬ್ಬರಿಗೆ ಸದಾ ಅನಾರೋಗ್ಯದಿಂದಿರುವವರು ಈ ವಾರ ಆರೋಗ್ಯದಿಂದ ಮುಕ್ತರಾಗಿ ಹೊರಬರುವ ಸಾಧ್ಯತೆ ಇದೆ. ಆದರೂ ಸಹ ಸಮಾಧಾನಕರವಾದ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನವೂ ಬೆಳಗ್ಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಇನ್ನು ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಸಂಪೂರ್ಣ ವಾರವು ನಿಮ್ಮದಾಗಿ ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಕೆಲಸದ ಪರಿಸರದಲ್ಲಿ ಸಹಕಾರಿಯಾಗಿ ಎಲ್ಲರೂ ನಿಮಗೆ ಸಹಕಾರವನ್ನು ಕೊಡುತ್ತಾರೆ. ನಿಮ್ಮ ಸಹೋದ್ಯೋಗಿಗಳಿಂದ ನಿಮಗೆ ಸಂಪೂರ್ಣ ಮುಖ್ಯವಾದ ಬೆಂಬಲವು ಸಂಪೂರ್ಣವಾಗಿ ಸಿಗಲಿದೆ. ನಿಮಗೆ ಉತ್ತಮವಾದ ಶಾಂತಿಯ ವಾತಾವರಣ ನಿರ್ಮಾಣವಾಗಲಿದೆ.
ದಾಂಪತ್ಯ ಜೀವನದಲ್ಲಿ ಸುಖಕರವಾಗಿರುತ್ತದೆ. ಕುಟುಂಬದಲ್ಲಿ ಸಂಪೂರ್ಣ ಹಬ್ಬದ ವಾತಾವರಣವೇ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ನಿಮ್ಮ ಜೀವನದ ಸಂಗಾತಿ ನಿಮ್ಮ ವ್ಯಕ್ತಿತ್ವದಲ್ಲಿ ಸಂಪೂರ್ಣವಾಗಿ ಸಂತೋಷದಿಂದ ಮುಂದುವರಿಯಲು ಇಚ್ಛಿಸುತ್ತಾರೆ ಮತ್ತು ನಿಮ್ಮನ್ನು ಸಹ ಉತ್ತಮವಾದ ಮಾರ್ಗದರ್ಶನದ ಕಡೆ ಪ್ರೇರೇಪಿಸುವ ಸಾಧ್ಯತೆಯು ನಿಮ್ಮ ದಾಂಪತ್ಯ ಜೀವನದಲ್ಲಿ ನೆರವೇರುವುದಿದೆ. ನಿಮ್ಮ ವೃತ್ತಿಯಲ್ಲಿ ಸಂಪೂರ್ಣವಾಗಿ ಮುಂದುವರಿಯುವಿರಿ. ಪ್ರೇಮಿಗಳ ನಡುವೆ ಸಂಬಂಧ ಹೆಚ್ಚು ರೊಮ್ಯಾಂಟಿಕ್ ಆಗುವ ಒಂದು ಜೀವನ ಅನುಕೂಲಕರವಾಗಿದೆ. ಉನ್ನತ ಹುದ್ದೆ ಅಧಿಕಾರಿಗಳು ನಿಮ್ಮ ಸಹೋದ್ಯೋಗಿಗಳ ಮುಂದೆ ನಿಮ್ಮ ಮೇಲೆ ನಂಬಿಕೆಯಿಂದ, ಪ್ರೀತಿ ವಾತ್ಸಲ್ಯದಿಂದ, ಮಮಕಾರದಿಂದ ನಿಮ್ಮನ್ನು ಕಾಣುತ್ತಾರೆ. ನಿಮ್ಮ ಮೇಲೆ ವಿಶೇಷವಾದ ಒಂದು ಮಾರ್ಗದರ್ಶನದೊಂದಿಗೆ ಅವರು ನಿಮ್ಮನ್ನು ಮುಂದುವರಿಸಲು ಪ್ರಯತ್ನಿಸುತ್ತಾರೆ. ಅವರ ಮಾರ್ಗದರ್ಶನದಲ್ಲಿ ನಡೆಯಿರಿ, ಜೀವನ ಉತ್ತಮವಾಗಿರುತ್ತದೆ. ಅದರೊಂದಿಗೆ ಸಂಗೀತ ಮತ್ತು ಲಲಿತ ಕಲೆಗಳ ಆಸಕ್ತಿ ನಿಮಗೆ ಒದಗಬಹುದು. ಭಾನುವಾರ ಮತ್ತು ಗುರುವಾರ ನಿಮ್ಮಿಂದ ವಿಶೇಷವಾಗಿ ಶ್ರೇಷ್ಠ ದಿನಗಳೆಂದೇ ಪರಿಗಣಿಸುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಅಲ್ಲಿ ಉತ್ತಮವಾದ ಅನುಕೂಲತೆಗಳನ್ನು ತಾವು ಕಂಡುಕೊಂಡರೆ ತುಂಬ ಶುಭವಾಗಲಿದೆ. ಶನಿವಾರ ನಿಮಗಾಗಿ ಸ್ವಲ್ಪ ಅನಾನುಕೂಲವಾದ ದಿನವಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ಎಳ್ಳು ಮಿಶ್ರಿತ ನೀರಿನಿಂದ ಭಗವಾನ್ ಶಿವನಿಗೆ ಅಭಿಷೇಕ ಮಾಡಿಸುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪ್ರೀತಿ ವಾತ್ಸಲ್ಯದಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಅನುಕೂಲವಾಗುತ್ತದೆ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ದಕ್ಷಿಣದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಕೆಲಸದ ಸ್ಥಳದಲ್ಲಿ ನಿಮಗೆ ಉತ್ತಮವಾದ ಒಂದು ಅವಕಾಶಗಳು ವಿಶೇಷವಾಗಿ ದೊರಕುವ ಸಾಧ್ಯತೆ ಇದೆ ವೀಕ್ಷಕರೇ. ವಾರದ ಆರಂಭವು ವ್ಯಾಪಾರದ ದೃಷ್ಟಿಯಿಂದ ಬಹಳ ಪ್ರಾಮುಖ್ಯತೆಯನ್ನು ಹೊಂದುತ್ತದೆ ಮತ್ತು ಪ್ರಮುಖವಾದ ಮಾರ್ಗದರ್ಶನದತ್ತ ನಿಮ್ಮನ್ನು ಕೊಂಡೊಯ್ಯುವ ಸಾಧ್ಯತೆಯೂ ಇದೆ. ನಿಮಗೆ ಹೊಸ ವಿಷಯಗಳನ್ನು ಕಲಿಯಲು ಅವಕಾಶ ದೊರಕುವ ಸಾಧ್ಯತೆ ಇದು ನಿಮ್ಮ ಭವಿಷ್ಯದಲ್ಲಿ ಬಹು ವಿಶೇಷವಾಗಿ ದೊರಕುವ ಉಪಯುಕ್ತವಾದ ವಿಶೇಷತೆಯ ಒಂದು ಮಾರ್ಗದರ್ಶನವೆಂದೇ ತಾವು ತಿಳಿದುಕೊಳ್ಳಬಹುದು. ಇದು ಪ್ರೇಮ ಮತ್ತು ಸಂಬಂಧದಲ್ಲಿ ಉತ್ಸಾಹದ ವಾತಾವರಣವನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಗುರುಹಿರಿಯರ ಆಶೀರ್ವಾದ ಮತ್ತು ಮಾರ್ಗದರ್ಶನ ನಿಮಗೆ ಸಂಪೂರ್ಣವಾಗಿ ಬೆಂಬಲದೊಂದಿಗೆ ಸಿಗುವ ಸಾಧ್ಯತೆ ಇದೆ ವೀಕ್ಷಕರೇ. ವಾರದ ಮಧ್ಯದಲ್ಲಿ ನಿಮ್ಮ ಜೀವನದ ಸಂಗಾತಿಗೆ ನೀವು ಉಡುಗೊರೆ ನೀಡುವ ಒಂದು ಅನುಕೂಲ ನಿಮ್ಮದಾಗಬಹುದು. ನಿಮ್ಮ ಜೀವನ ಶೈಲಿಯಲ್ಲಿ ಪುನರ್ ಪರಿಶೀಲನೆ ಮಾಡುವ ಅಗತ್ಯವಿರುವುದರಿಂದ ಸ್ವಲ್ಪ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಖಾಸಗಿ ಉದ್ಯೋಗದಲ್ಲಿರುವ ಒಂದು ಕೆಲಸಗಾರರು ಕೆಲಸ ಬದಲಾಯಿಸುವ ಅವಕಾಶ ಈ ವಾರದಲ್ಲಿ ಸಂಪೂರ್ಣ ಅನುಕೂಲವಾಗಬಹುದು. ಮಾಡಿದರೆ ತುಂಬ ಉತ್ತಮವಾಗಬಹುದು ನಿಮ್ಮ ಜೀವನ. ನಿಮ್ಮ ದಿನಚರಿಯ ಸಮತೋಲನಕ್ಕಾಗಿ ಯೋಗ ಮತ್ತು ಪ್ರಾಣಾಯಾಮ ಅಭ್ಯಾಸಗಳನ್ನು ಮಾಡುವುದರಿಂದ ತುಂಬ ಅನುಕೂಲಕರವಾದ ವಾತಾವರಣ ನಿಮ್ಮದಾಗಲಿದೆ. ಅದರೊಂದಿಗೆ ಗುರುವಾರ ಹೊಸ ಕೆಲಸವನ್ನು ಆರಂಭಿಸಬೇಡಿ. ಗುರುವಾರ ಹೊರತುಪಡಿಸಿ ವಾರದ ಎಲ್ಲ ದಿನಗಳು ನಿಮಗೆ ಶುಭ ಫಲಗಳೆಂದೇ ತಿಳಿಸಬಹುದು. ಇನ್ನು ಪರಿಹಾರವನ್ನು ನೋಡುವುದಾದರೆ ಬೆಲ್ಲ ಮತ್ತು ಹಿಟ್ಟನ್ನು ಒಣ ತೆಂಗಿನಕಾಯಿ ಒಳಗಡೆ ಹಾಕಿ ಅರವಟ್ಟಿಗೆ ಮರದ ಬೇರು ಹತ್ತಿರ ಇಟ್ಟರೆ ತುಂಬ ಅನುಕೂಲವಾಗುತ್ತದೆ. ಅರವಟ್ಟಿಗೆ ಮರದ ಬೇರು ಅಂದರೆ ಆಲದ ಮರದ ಬೇರಿನ ಜೊತೆ ಇಟ್ಟರೆ ತುಂಬ ಅನುಕೂಲವಾದ ಒಂದು ಪರಿಹಾರವನ್ನು ತಾವು ಕಂಡುಕೊಳ್ಳಬಹುದು. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ಪಶ್ಚಿಮದ ದಿಕ್ಕಿನ ಪರಾಣಮಿಗೆ ಶುಭವನ್ನುಂಟು ಮಾಡಲಿದೆ.
ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನ ಹರಿಸಿ ನೋಡುವುದಾದರೆ ಈ ವಾರವು ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳನ್ನು ತರುವ ಸಾಧ್ಯತೆ ಇದೆ. ನೀವು ಹೊಸ ಉದ್ಯೋಗದ ಹುಡುಕಾಟದಲ್ಲಿದ್ದಿರುವ ಈ ವಾರ ನಿಮಗೆ ತುಂಬ ಅನುಕೂಲಕರವಾಗಿರುತ್ತದೆ. ವಿವಾಹ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳನ್ನು ತಾವು ಕಾಣುವ ಸಾಧ್ಯತೆ ಇದೆ ಹೆಚ್ಚಾಗಿದೆ. ವಿಶೇಷವಾಗಿ ಜೊತೆಗಾರರ ಸಂಬಂಧದಲ್ಲಿ ಕೆಲಸದಲ್ಲಿ ಹುಡುಕಾಟವಿದ್ದರೆ ಅದು ತುಂಬ ಲಾಭದಾಯಕವಾಗಿಯೂ ಶುಭದಾಯಕವಾಗಿಯೂ ಪರಿಣಾಮಕಾರಿ ದೊರೆಯುವ ಸಾಧ್ಯತೆ ಇದೆ. ಹಣಕಾಸು ಸ್ಥಿತಿ ವಾರ ಪೂರ್ತಿ ಉತ್ತಮವಾಗಿರುತ್ತದೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಭಾವನೆಗಳನ್ನು ಹಂಚಿಕೊಳ್ಳಿ, ತುಂಬ ಸಂತೋಷದಿಂದ ಇರುತ್ತೀರಿ. ನಿಮ್ಮ ತುಲನಾತ್ಮಕ ಜೀವನ ಉತ್ತಮವಾದ ಒಂದು ಭಾವನೆಗಳ ಕಡೆ ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಭಾವನೆಗಳನ್ನು ಹಂಚಿಕೊಳ್ಳುವುದರಿಂದ ತುಂಬ ಸಂತೋಷವಾಗಿಯೂ ತಾವು ಇರಲು ಅನುಕೂಲವಾಗುತ್ತದೆ. ಆಡಳಿತ ವಿಭಾಗದಲ್ಲಿ ಕೆಲಸ ಮಾಡುವ ಒಂದು ಉನ್ನತ ಹುದ್ದೆಗೆ ಬಡ್ತಿ ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ ವೀಕ್ಷಕರೇ. ಧರ್ಮ ಮತ್ತು ದಾನ ಧರ್ಮದ ಕಡೆ ಹೆಚ್ಚು ಗಮನವನ್ನು ಹರಿಸಿ ಆಕರ್ಷಣೆಗೆ ಒಳಗಾಗಿ ದಾನ ಮಾಡುವುದರ ತುಂಬ ಉತ್ತಮವಾಗುತ್ತದೆ. ಇನ್ನು ವಾರದಲ್ಲಿ ನೋಡುವುದಾದರೆ ಸೋಮವಾರ, ಗುರುವಾರ ನಮಗೆ ಉತ್ತಮವಾದ ಫಲಿತಾಂಶಗಳನ್ನೇ ತಂದುಕೊಡುವ ಸಾಧ್ಯತೆ ಇದೆ. ಇನ್ನು ವಾರದ ಕೊನೆಯ 2 ದಿನಗಳಲ್ಲಿ ಕೆಲವು ಪ್ರಮುಖ ಸಮಸ್ಯೆಗಳನ್ನು ಎದುರಿಸಬೇಕಾಗುವ ಸಾಧ್ಯತೆ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಮಾತಿನ ಮೇಲೆ ನಿಗಾ ಇಟ್ಟು ಗುರಿ ಹಿರಿಯರ ಮಾರ್ಗದರ್ಶನದೊಂದಿಗೆ ಮುಂದುವರೆದರೆ ತುಂಬ ಅನುಕೂಲವಾಗುತ್ತದೆ. ಯಾವ ಭಯ ಬೀಳುವ ಅವಶ್ಯಕತೆ ನಿಮಗಿರುವುದಿಲ್ಲ. ಇನ್ನು ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಶಿವಲಿಂಗಕ್ಕೆ ಬೇಲದ ಹಣ್ಣಿನ ಎಲೆಗಳನ್ನು ಭಗವಂತನಿಗೆ ಸಮರ್ಪಿಸುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾ ಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಅನುಕೂಲಕರವಾಗುತ್ತದೆ. ಇನ್ನು ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನ ಹರಿಸಿ ನೋಡುವುದಾದರೆ ವಾರದ ಆರಂಭದಲ್ಲಿ ನಿಮಗೆ ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಮನೆ ಹಿರಿಯರಿಂದ ನಿಮಗೆ ಸಂತೋಷವನ್ನು ಕಂಡುಕೊಳ್ಳುವ ಸಾಧ್ಯತೆ ಇದೆ. ಗುರು ಹಿರಿಯರ ಆಶೀರ್ವಾದದೊಂದಿಗೆ ಮುನ್ನಡೆಯಿರಿ, ತುಂಬ ಒಳ್ಳೆಯದಾಗುತ್ತದೆ. ನಿಮ್ಮ ಶ್ರಮ ಮತ್ತು ಪರಿಶ್ರಮದತ್ತ ಗಮನವನ್ನು ನೀವು ನಿಗದಿಪಡಿಸಿದರೆ ತುಂಬ ಒಳ್ಳೆಯ ಗುರಿಗಳನ್ನು ತಾವು ಸಾಧಿಸುತ್ತೀರಿ. ಆ ಗುರಿಗಳನ್ನು ಸುಲಭವಾಗಿ ತಲುಪುವ ಸಾಧ್ಯತೆ ಈ ವಾರ ನಿಮಗೆ ಒದಗಿ ಬರಬಹುದು. ನೀವು ಹೊಸ ಮನೆ ಖರೀದಿಸುವ ಯೋಜನೆಯನ್ನು ಮಾಡುವ ಸಾಧ್ಯತೆ ಇದ್ದರೆ ಮಾಡಿ, ತುಂಬ ಅನುಕೂಲವಿದೆ. ನಿಮ್ಮ ಜೊತೆಗಿರುವವರು ನಿಮ್ಮಿಂದ ಸಂತೋಷವಾಗಿರುತ್ತಾರೆ. ಮನೆಯಲ್ಲಿಯೂ ಸಹ ಸಂತೋಷದ ಕೆಲಸದ ವಾತಾವರಣಗಳು ನಡೆಯುವ ಸಾಧ್ಯತೆ ಇದೆ. ನೀವು ಕೆಲಸ ಮಾಡುವ ಸ್ಥಳದಲ್ಲಿ ವಾತಾವರಣ ಸಂಪೂರ್ಣವಾಗಿ ಉತ್ತಮವಾಗಿರುತ್ತದೆ. ನಿಮ್ಮ ಆದಾಯವು ಈ ವಾರ ಪೂರ್ತಿ ಹೆಚ್ಚಾಗುವ ಸಾಧ್ಯತೆ ಇದೆ. ಮನೆಯಲ್ಲಿ ಸಂತೋಷವಿರುತ್ತದೆ. ಆಫೀಸಿನಲ್ಲಿಯೂ ಸಂತೋಷದಿಂದ ಜೀವನವನ್ನು ಕಳೆಯುತ್ತೀರಿ. ಇನ್ನು ತಾವು ವಿಶೇಷವಾಗಿ ನೋಡುವುದಾದರೆ ನಿಮ್ಮ ಆತ್ಮೀಯ ಪ್ರೀತಿ ಪಾತ್ರರೊಂದಿಗೆ ನೀವು ಉತ್ತಮ ಸಮಯವನ್ನು ಕಳೆಯುವ ವಾರ ನಿಮ್ಮದಾಗಬಹುದು. ಜೀವನ ಸಂಗಾತಿಯೊಂದಿಗೂ ಸಹ ಅನುಕೂಲಕರವಾದ ವಾತಾವರಣವನ್ನು ತಾವು ಇಟ್ಟುಕೊಳ್ಳುತ್ತೀರಿ. ನಿಮ್ಮ ಸಂಬಂಧ ಮತ್ತಷ್ಟು ಬಲವಾಗಿರುತ್ತದೆ ಎಲ್ಲರೊಂದಿಗೆ. ಗುರುವಾರ ಮತ್ತು ಶನಿವಾರ ನಿಮಗೆ ತುಂಬ ಅನುಕೂಲಕರವಾದ ವಾರವೆಂದೇ ಹೇಳಬಹುದು. ಅದರೊಂದಿಗೆ ವಿಶೇಷವಾಗಿ ನೋಡುವುದಾದರೆ ನಿಮಗೆ ಧೈರ್ಯ ತರುವವರ ಜೊತೆ ಸಂಪೂರ್ಣವಾಗಿ ನಿಂತರೆ ತುಂಬ ಅನುಕೂಲವಾಗುತ್ತದೆ. ಅವರ ಪರವಾಗಿ ನೀವು ಮಾತನಾಡಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ವಾರ ಪೂರ್ತಿ ಕಾಣುತ್ತೀರಿ. ಇನ್ನು ನಕಾರಾತ್ಮಕ ವಿಚಾರಗಳ ಬಗ್ಗೆ ಸ್ವಲ್ಪ ದೂರವಿರುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪರಿಹಾರವನ್ನು ನೋಡುವುದಾದರೆ ವಾರದ ಪ್ರತಿದಿನವೂ ಮೊದಲ ರೊಟ್ಟಿಯನ್ನು ಹಸುವಿಗೆ ತಿನ್ನಿಸುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಅನುಕೂಲಕರವಾದ ಒಂದು ವಾತಾವರಣ ನಿಮ್ಮದಾಗಲಿದೆ. ಅದರೊಂದಿಗೆ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ನೋಡುವುದಾದರೆ ಈ ವಾರದಲ್ಲಿ ನೀವು ನಿಮಗೆ ವಿಳಂಬವಾಗಿರುವ ಯೋಜನೆಗಳನ್ನು ಸಂಪೂರ್ಣವಾಗಿ ಅರ್ಥಪೂರ್ಣವಾಗಿ ಪೂರ್ಣೈಸಿಕೊಳ್ಳಲು ತುಂಬ ಅನುಕೂಲಕರವಾಗಿರುತ್ತದೆ. ಪ್ರಯತ್ನಿಸಿ, ಒಳ್ಳೆಯದಾಗಲಿದೆ. ಪೂರ್ಣಗೊಳಿಸಲು ವಿಶೇಷವಾಗಿ ಒಂದು ಗಮನವನ್ನಿಸಿದರೆ ತುಂಬ ಸಂತೋಷದಿಂದಿರುತ್ತೀರಿ. ವ್ಯಾಪಾರದಲ್ಲಿ ಲಾಭದಾಯಕ ಸಂದರ್ಭಗಳು ಉತ್ತಮವಾಗಿ ಸೃಜನಶೀಲಾತ್ಮಕ ಚಟುವಟಿಕೆಗಳಿಂದ ಮುಂದುವರಿಯುತ್ತೀರಿ. ನೀವು ಆದಾಯದಲ್ಲಿ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಗುರಿ ಹಿರಿಯರೊಂದಿಗೆ ವರ್ತನೆ ತುಂಬ ಅನುಕೂಲವಾಗಿರುತ್ತದೆ. ಉದ್ಯೋಗದ ಸ್ಥಳದಲ್ಲಿ ಬದಲಾವಣೆಯ ಸಂಭವವು ನಿಮಗೆ ದೊರಕುವ ಸಾಧ್ಯತೆ ಇದೆ. ಮನೆಯಲ್ಲಿ ಶುಭ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತೀರಿ. ಮಕ್ಕಳೊಂದಿಗಿರುವ ಸಂಪೂರ್ಣ ಒಂದು ಆನಂದ ಆಲೋಚನೆ ತುಂಬ ಉತ್ತಮವಾಗಿದ್ದರೆ ತುಂಬ ಅನುಕೂಲವಾಗುತ್ತದೆ. ಇದು ಮನೆಯಲ್ಲಿ ಶುಭ ಕಾರ್ಯಕ್ರಮಗಳನ್ನು ಯೋಜಿಸುತ್ತೀರಿ, ಅದು ತುಂಬ ಫಲಿತಾಂಶಗಳನ್ನು ಕೊಡುತ್ತದೆ. ಹಿರಿಯರ ಮಾರ್ಗದರ್ಶನದಿಂದ ನೀವು ಮುಂದುವರೆದರೆ ಹೊಸ ಹೊಸ ದಿಕ್ಕಿನ ಒಂದು ದಿಕ್ಕಿಗೆ ತೋಚುವ ಅನುಕೂಲತೆಗಳು ನಿಮಗೆ ಸಂಪೂರ್ಣವಾಗಿ ತುಲನಾತ್ಮಕವಾಗಿ ಸಕಾರಾತ್ಮಕವಾಗಿ ಒದಗುವ ಸಾಧ್ಯತೆ ಇದೆ. ಇನ್ನು ಹಿರಿಯರ ಮಾರ್ಗದರ್ಶನದಿಂದ ನೀವು ಹೊಸ ವಿಚಾರಗಳ ಬಗ್ಗೆ ಆಲೋಚಿಸಿ ಅನುಕೂಲವಾಗುತ್ತದೆ. ನೀವು ಮನೆ ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿರುವುದರಿಂದ ನಿಮ್ಮ ಸಲಹೆಯಿಂದ ಜನರಿಗೆ ಹೆಚ್ಚಿನ ಲಾಭವಾಗುವ ಸಾಧ್ಯತೆ ಇದೆ. ಶುಕ್ರವಾರ ಮತ್ತು ಶನಿವಾರ ನಿಮ್ಮ ಪಾಲಿಗೆ ಬಹಳ ಅನುಕೂಲಕರವಾದ ದಿನಗಳೆಂದೇ ಹೇಳಬಹುದು. ಅದರೊಂದಿಗೆ ವಿಶೇಷವಾಗಿ ನೋಡುವುದಾದರೆ ಸಂಬಂಧಿತ ಕೆಲಸದಲ್ಲಿ ಕಷ್ಟದ ಸಂಭವವಿದೆ. ಸೋಮವಾರ ಮತ್ತು ಮಂಗಳವಾರ ಸ್ವಲ್ಪ ಎಚ್ಚರಿಕೆಯಿಂದಿದ್ದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಬೆಳಗ್ಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ, ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ಆಕಾಶದ ನೀಲಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ದಕ್ಷಿಣದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕುಂಭರಾಶಿ ಮತ್ತು ಕುಂಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮಗೆ ಉತ್ತಮವಾದ ಪದೋನ್ನತಿ ಸಿಗುವ ಸಾಧ್ಯತೆ ಇದೆ. ವಿಳಂಬವಾಗಿರುವ ಯೋಜನೆಗಳನ್ನು ಸಂಪೂರ್ಣವಾಗಿ ಪ್ರಯೋಜನಾತ್ಮಕವಾದ ಒಂದು ಪ್ರಾರಂಭವನ್ನು ನೀವು ಕಾಣುತ್ತೀರಿ. ವಿಶೇಷವಾಗಿ ನೀವು ಪ್ರೀತಿಯ ಸಂಗಾತಿಯೊಂದಿಗೆ ವಿವಾಹದ ಬಗ್ಗೆ ಚರ್ಚಿಸುವ ಸಾಧ್ಯತೆ ಇದೆ. ಸೃಜನಾತ್ಮಕ ಕಾರ್ಯಗಳಲ್ಲಿ ವಿಶೇಷವಾಗಿ ಆಸಕ್ತಿಯನ್ನು ತೋರುವ ಅನುಕೂಲ ನಿಮ್ಮದಾಗಲಿದೆ. ಇನ್ನು ವ್ಯಾಪಾರದಲ್ಲಿ ಉತ್ತಮ ಯಶಸ್ಸನ್ನು ಕಾಣಲಿದೆ. ಇನ್ನು ಚಿಲ್ಲರೆ ವ್ಯಾಪಾರಿಗಳಿಗಂತೂ ವಿಶೇಷವಾದ ಲಾಭವು ಸಿಗುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಪರೀಕ್ಷಾ ಫಲಿತಾಂಶಗಳು ದೊರೆಯುವ ಸಾಧ್ಯತೆ. ನಿಮ್ಮ ಸಾಮರ್ಥ್ಯಗಳನ್ನು ಹೆಚ್ಚಿಸಿಕೊಳ್ಳಲು ವಿದ್ಯಾರ್ಥಿಗಳು ವಿಶೇಷವಾಗಿ ಗಮನವನ್ನು ಹರಿಸಿ ಗುರಿ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಹೋದರೆ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾದ ಒಂದು ಜೀವನ ನಿಮ್ಮದಾಗಲಿದೆ. ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು ಈ ವಾರ ಸಂಪೂರ್ಣ ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳೇ, ಪ್ರಯತ್ನಿಸಿ, ತುಂಬ ಅನುಕೂಲವಾಗುತ್ತದೆ. ಭಗವಂತನ ಒಂದು ಮಾರ್ಗದರ್ಶನ ನಿಮಗೆ ದೊರೆಯಲೆಂದು ಆಶಿಸುತ್ತಾ, ತಂದೆಯ ಮಾರ್ಗದರ್ಶನದಿಂದ ಅಥವಾ ತಾಯಿಯ ಮಾರ್ಗದರ್ಶನದಿಂದ ತುಂಬ ಅನುಕೂಲವಾದ ಒಂದು ವಾತಾವರಣ ನಿಮ್ಮದಾಗಲಿದೆ. ಇದರೊಂದಿಗೆ ರಿಯಲ್ ಎಸ್ಟೇಟ್ ಸಂಬಂಧಿಸಿದ ವ್ಯವಹಾರ ಮತ್ತು ವ್ಯಾಪಾರಗಳು ವೇಗವಾಗಿ ಚಟುವಟಿಕೆ ಪಡೆಯುವ ಸಾಧ್ಯತೆ ಇದೆ. ಜನರು ನಿಮ್ಮ ಧನಾತ್ಮಕ ಸ್ವಭಾವಗಳನ್ನು ಸಂಪೂರ್ಣವಾಗಿ ಮೆಚ್ಚುತ್ತಾರೆ. ಸೋಮವಾರ ಮತ್ತು ಮಂಗಳವಾರ ಉತ್ತಮವಾದ ದಿನಗಳೆಂದೇ ತಿಳಿಸಬಹುದು. ಅದರೊಂದಿಗೆ ನೀವು ಬುಧವಾರ ಮತ್ತು ಗುರುವಾರ ನಿಮಗೆ ಅನುಕೂಲಕರವಾದ ದಿನಗಳು ಇಲ್ಲದಿರುವುದರಿಂದ ತುಂಬ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪ್ರತಿದಿನ ಪರಿಹಾರವನ್ನು ನೋಡುವುದಾದರೆ ವಾರ ಪೂರ್ತಿ ಹಾಲಿನಿಂದ ಮಾಡಿದ ಪೇಡಾವನ್ನು ಅದನ್ನು ಅರಿಶಿಣದೊಂದಿಗೆ ಮಿಶ್ರಣ ಮಾಡಿ ಸ್ವಲ್ಪ ಒಂದು ಚಿಟಿಕೆ ಅರಿಶಿಣವನ್ನು ಅದರ ಮೇಲೆ ಮುಟ್ಟಿಸಿ ನಿಮ್ಮ ಮುಖಕ್ಕೆ 3 ಸಾರಿ ನಿವಾಳಿಸಿ ನೀವು ಅಂದುಕೊಂಡ ಕೆಲಸವು ಬೇಗ ನೆರವೇರಲಿ ಎಂದು ಪ್ರಾರ್ಥಿಸುತ್ತಾ, ನಿಮ್ಮ ಹತ್ತಿರವಿರುವ ಹಸುವಿಗೆ ಒಂದು 100 ಗ್ರಾಂ ಹಾಲಿನ ಕೋವಾವನ್ನು ತಿನ್ನಿಸುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾ ಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಅನುಕೂಲಕರವಾದ ಒಂದು ವಾತಾವರಣವನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಆಕಾಶದ ನೀಲಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಮೀನರಾಶಿ ಮತ್ತು ಮೀನ ಲಗ್ನದತ್ತ ಗಮನ ಹರಿಸಿ ನೋಡುವುದಾದರೆ, ನೀವು ಹೊಸ ಆಸ್ತಿ ಖರೀದಿಯಲ್ಲಿ ಹೂಡಿಕೆ ಮಾಡುವ ಒಂದು ಬಗ್ಗೆ ಯೋಚನೆ ಇದ್ದರೆ ತುಂಬ ಉತ್ತಮವಾದ ಒಂದು ಲಾಭವನ್ನು ತಾವು ಕಂಡುಕೊಳ್ಳುತ್ತೀರಿ. ನೀವು ದೈಹಿಕವಾಗಿ ಚುರುಕಾಗಿದ್ದರೆ ಈ ಕಾರ್ಯದಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇಲ್ಲದಿದ್ದರೆ ಮಾರ್ಗದರ್ಶನದೊಂದಿಗೆ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಿವಾಹವಾಗದವರಿಗೆ ಈ ವಾರ ವಿವಾಹವಾಗುವ ಯೋಗವಿದೆ ಅಥವಾ ವಿವಾಹ ಗಟ್ಟಿಯಾಗುವ ಸಾಧ್ಯತೆ ಇದೆ. ಇನ್ನು ಉನ್ನತ ಹುದ್ದೆಯಲ್ಲಿ ಅಧಿಕಾರಿಗಳಿಂದ ಬೆಂಬಲ ದೊರೆಯುವ ಸಾಧ್ಯತೆ ಇದೆ. ನಿಮ್ಮ ಕುಟುಂಬದ ಆದಾಯ ಈ ವಾರದಲ್ಲಿ ಹೆಚ್ಚಾಗುವ ಸಾಧ್ಯತೆ ಇದೆ. ಆದಾಯ ವಿಶೇಷವಾಗಿ ಲಾಭವನ್ನು ಸಹ ತಂದುಕೊಡುತ್ತದೆ. ವಾರದ ಮಧ್ಯದಲ್ಲಿ ಹೊಸ ವ್ಯವಹಾರವನ್ನು ಆರಂಭಿಸುವ ಯೋಚನೆ ನಿಮ್ಮದಾಗಲಿದೆ. ಅದು ಶುಭ ಫಲವನ್ನೇ ನೀಡುತ್ತದೆ. ವೀಕ್ಷಕರೇ, ಧಾರ್ಮಿಕ ಚಟುವಟಿಕೆಗಳಲ್ಲಿ ನೀವು ಹೆಚ್ಚನ್ನು ವಿಶೇಷವಾಗಿ ಗಮನವನ್ನು ಹರಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ನೀವು ಮಾಡುತ್ತಿರುವ ವೃತ್ತಿಪರ ಕೆಲಸದಲ್ಲಿ ಸ್ಥಳದಲ್ಲಿ ಗೌರವ ಹೆಚ್ಚಾಗುವ ಸಾಧ್ಯತೆ ಇದೆ. ಅದರೊಂದಿಗೆ ಮಂಗಳವಾರ ಮತ್ತು ಗುರುವಾರ ವಿಶೇಷವಾಗಿ ನಿಮ್ಮ ಪಾಲಿಗೆ ಶುಭ ದಿನಗಳೆಂದೇ ತಿಳಿಸುತ್ತಾ, ನೀವು ನಿಮ್ಮ ವೈಯಕ್ತಿಕ ಸಂಬಂಧಗಳ ಬಗ್ಗೆ ಸೂಕ್ಷ್ಮವಾಗಿದ್ದರೆ ತುಂಬ ಉತ್ತಮ. ಇಲ್ಲದಿದ್ದರೆ ಅನಾನುಕೂಲಕ್ಕೆ ಗುರಿಯಾಗುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರಿಯಿರಿ, ತುಂಬ ಉತ್ತಮವಾಗಲಿ. ಅದರೊಂದಿಗೆ ಸಮಾಧಾನಕರವಾದ ಪರಿಹಾರವನ್ನು ನೋಡುವುದಾದರೆ ಬುಧವಾರ ಹಸಿರು ಹುಲ್ಲನ್ನು ಹಸುವಿಗೆ ತಿನ್ನಿಸುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಉತ್ತರ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ವಿಶೇಷವಾಗಿ ಸ್ವಲ್ಪ ಪಂಚಾಂಗದ ಕಡೆ ಗಮನ ಹರಿಸಿ ನೋಡುವುದಾದರೆ, ಇದೇ ತಿಂಗಳ 13ನೇ ತಾರೀಕು ಅಂದರೆ ಜೂನ್ ತಿಂಗಳು 13 ಶುಕ್ರವಾರದಂದು ಗುರುಗತ ಬಿದ್ದು ವಿಶೇಷವಾದ ದಿನಗಳೊಂದಿಗೆ ಅದು ಮತ್ತೆ ಜುಲೈ ತಿಂಗಳು 4ನೇ ತಾರೀಕು ಅಂದರೆ ಶುಕ್ರವಾರ ಗತ ತೇಲುವುದರಿಂದ ಯಾವ ಒಂದು ಶುಭ ಕಾರ್ಯಗಳ ಅನಾನುಕೂಲವಿರುವುದರಿಂದ ಯಾವ ಶುಭ ಕಾರ್ಯಗಳನ್ನು ಮಾಡಬೇಡಿ. ಹಾಗೂ ಮಾಡಬೇಕಾದರೆ ನಿಮ್ಮ ಹತ್ತಿರದಲ್ಲಿರುವ ನುರಿತ ಜ್ಯೋತಿಷ ವೈದ್ಯರಿಂದ ಅಥವಾ ನಿಮ್ಮ ಗ್ರಾಮದ ಗುರು ಹಿರಿಯರಿಂದ ಅಥವಾ ಹಿರೇಮಠದ ಒಡೆಯರಿಂದ ಅದನ್ನು ವಿಚಾರಿಸಿ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ ವೀಕ್ಷಕರೇ. ಸೊ ಇದಾಗಿತ್ತು ವೀಕ್ಷಕರೇ ಈ ವಾರದ ವಿಶೇಷ ರಾಶಿ ಮತ್ತು ಲಗ್ನಗಳ ಫಲಾಫಲಗಳತ್ತ ಗಮನವನ್ನು ಹರಿಸಿ ನೋಡುವುದಾಗ ವಿಚಾರ ಹೀಗಿತ್ತು. ಇನ್ನು ವಿಡಿಯೋ ಮುಂದಿನ ವಾರ ಮತ್ತೆ ವಿಶೇಷವಾದ ಒಂದು ಸಂಚಿಕೆಯೊಂದಿಗೆ ವಾರ ಭವಿಷ್ಯದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ಓಂ ನಮಃ ಶಿವಾಯ. ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವರಿಗೂ ಆ ಭಗವಂತ ಆಯಸ್ಸು, ಆರೋಗ್ಯ, ಭೋಗಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸುತ್ತಾ ಎಲ್ಲರಿಗೂ ನಮಸ್ಕಾರ.